ಎಲ್ರಿಗೂ ನಮಸ್ಕಾರ, ನಾನು ಶಿಲ್ಪಾ. ಇವತ್ತಿನ ವಿಡಿಯೋದಲ್ಲಿ ನಾನು fridge deep clean ಮಾಡೋದು ಹೇಗೆ ಅಂತ ತಿಳಿಸ್ತಾ ಇದ್ದೀನಿ. ಹಾಗೆಯೇ ಫ್ರಿಜ್ಗೆ 24 ಗಂಟೆ ಟೈಮ್ ಕೂಡ ಪವರ್ ಸಪ್ಲೈ ಇರಬೇಕು. ಅದನ್ನು ಯಾವ ರೀತಿ ನಾವು ಸೇವ್ ಮಾಡ್ಬೋದು ಅನ್ನೋ ಕೆಲವೊಂದು ಟಿಪ್ಸ್ ಕೂಡ ಹೇಳ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಫ್ರಿಜ್ನ ಕ್ಲೀನ್ ಮಾಡೋಕ್ಕೂ ಮುಂಚೆ ನಾವು ಪವರ್ ಸಪ್ಲೈನ ಆಫ್ ಮಾಡ್ಕೋಬೇಕು. ಪವರ್ ಸಪ್ಲೈ ಆಫ್ ಆಗಿದೆ ಅಂತ ಹೇಳ್ಬಿಟ್ಟು ಪ್ಲಗ್ನ ಅಲ್ಲೇ ಬಿಟ್ಟು ನಾವು ಕ್ಲೀನ್ ಮಾಡ್ಲಿಕ್ಕೆ ಹೋಗಬಾರ್ದು. ಪ್ಲಗ್ನ ಕೂಡ ತೆಗೆದುಬಿಡಬೇಕು. ಪ್ಲಗ್ನ ತೆಗೆದು ಆನಂತರ ನಾವು ಕ್ಲೀನ್ ಮಾಡಬೇಕು. ನಾನು ಫಸ್ಟು ತೋರಿಸಿದ್ನಲ್ಲ, ಅದು ಎಲ್ಲನೂ ತೆಗೆದುಬಿಟ್ಟು, ಅಂದರೆ ಫ್ರಿಜ್ಜಲ್ಲಿರೋ ಸಾಮಾನೆಲ್ಲ ಫಸ್ಟು ಎಲ್ಲ ತೆಗೆದುಬಿಟ್ಟಿದ್ದೆ. ತೆಗೆದುಬಿಟ್ಟು ಅದು ಯಾವ ರೀತಿ ಅಂದರೆ ಲೈಟ್ ಆನ್ ಆಗಿರೋದು ನೋಡ್ಬೋದು ಫ್ರಿಜ್ಜಲ್ಲಿ, ಅದು ಯಾವ ರೀತಿ ಇದೆ ಅನ್ನೋದನ್ನು ಫಸ್ಟು ನಾನು ತೋರಿಸಿದ್ದೀನಿ. ಪವರ್ ಸಪ್ಲೈ ಎಲ್ಲ ಆಫ್ ಆದಮೇಲೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿರೋಂಥ ಸಾಮಾನುಗಳೆಲ್ಲ ತೆಗೆದಿಟ್ಬಿಟ್ಟು ಆನಂತರ ನಾವು ತೊಳಿಬೇಕಾಗಿರುವಂಥ ಫ್ರಿಜ್ಜಲ್ಲಿರುವಂಥದ್ದನ್ನೆಲ್ಲ ತೆಕ್ಕೊಳ್ತಾ ಇದ್ದೀನಿ. ಇದೇ ರೀತಿ ಒಂದೊಂದಾಗಿ ಎಲ್ಲ ತೊಗೊಳ್ಳೋದು. ಇದನ್ನು ಸ್ವಲ್ಪ ಏನಿಲ್ಲ, ಮೇಲಕ್ಕೆ ಸ್ವಲ್ಪ ಎಳೆದ್ರೆ ಅವು ಬರ್ತವೆ. ಅಂದರೆ ಕೆಲವೊಂದು ಟೈಟ್ ಆಗಿರ್ತವೆ, ಆವಾಗ ಸ್ವಲ್ಪ ಪ್ರೆಸ್ ಮಾಡಿ ಎಳೆದಾಗ ಬರ್ತವೆ. ಅದನ್ನೆಲ್ಲ ಒಂದು ಟಬ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ನಾನು ಸೋಪ್ ಹಾಕಿ ತೊಳಿಬೇಕಾಗಿರೋದ್ರಿಂದ ಎಲ್ಲನೂ ತಗೊಂಡು ನೀಟಾಗಿ ಇಟ್ಕೊಳ್ತಾ ಇದ್ದೀನಿ. ಯಾಕಂದರೆ ಅವು ಸ್ಕ್ರ್ಯಾಚ್ ಆಗೋ ಚಾನ್ಸಸ್ ಇರುತ್ತೆ ಅಥವಾ ಒಡೆಯೋ ಚಾನ್ಸಸ್ ಇರುತ್ತೆ. ತುಂಬ ಕೇರ್ಫುಲ್ಲಾಗಿ ತೊಗೊಂಡು ನೀಟಾಗಿ ಇಟ್ಕೊಳ್ಬೇಕು. ಎಲ್ಲ ನಾನು ಒಂದು ದೊಡ್ಡ ಟಬ್ಬಲ್ಲಿ ಹಾಕ್ಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಮೇಲೆ ಸ್ವಲ್ಪ ಎತ್ಬಿಟ್ಟು ನೀಟಾಗಿ ನಿಧಾನಕ್ಕೆ ಎಳೆದ್ರೆ ಅದು ಕೂಡ ಬರುತ್ತೆ. ಇವಾಗ ಎಲ್ಲನೂ ಕೂಡ ನಾನು ತೆಗೆದ್ಬಿಟ್ಟು ತೊಳೆಯೋ ಅಂಥದ್ದೆಲ್ಲ ನೀಟಾಗಿ ತೆಗೆದಿಡ್ತಾ ಇದ್ದೀನಿ. ಮೇಲೆ ಕೂಡ ಫ್ರೀಝರಲ್ಲಿ ಇದೆಯಲ್ಲ, ಅದನ್ನು ಕೂಡ ತೆಕ್ಕೊಳ್ತಾ ಇದ್ದೀನಿ. ಅಂದರೆ ಡೀಪ್ ಕ್ಲೀನ್ ಅಂದರೆ ನಾವು ಪ್ರತಿಯೊಂದನ್ನು ತೆಗೆದು ನೀಟಾಗಿ ತೊಳೆದು ಹಾಕುವಂಥದ್ದು. ನಾನು ಈ ರೀತಿ ಒಂದು ವರ್ಷಕ್ಕೊಂದ್ಸಲ ಡೀಪ್ ಕ್ಲೀನ್ ಮಾಡೋ ಅಂಥದ್ದು. ಇಲ್ಲಿ ಮೇಲೆ ಕಾಣಿಸ್ತಾ ಇರೋದು ಫ್ರೀಝರು. ಫ್ರೀಝರಲ್ಲಿ ಕೆಲವೊಂದರಲ್ಲಿ ಐಸೆಲ್ಲ ಕಟ್ಕೊಂಡಿರುತ್ತೆ. ನಮ್ಮದು ಎಷ್ಟು ನೀಟಾಗಿದೆ ನೋಡ್ತಾ ಇರ್ಬೋದು. ಎಷ್ಟು ನೀಟಾಗಿ ಇಟ್ಕೊಳ್ಬೇಕು ಅಂದರೆ ನಾವು ಯಾವುದೇ ಎಲೆಕ್ಟ್ರಿಕ್ ಡಿವೈಸೇ ಇರ್ಬೋದು, ನಾವು ಯಾವ ರೀತಿ ಮೇಂಟೈನ್ ಮಾಡ್ತೀವಿ ಅದ್ರ ಮೇಲೆ ಅವು ಅಷ್ಟು ನೀಟಾಗಿರ್ತವೆ. ಹಾಗೆಯೇ ಅಷ್ಟೇ ಕೂಡ ಬಾಳಿಕೆ ಕೂಡ ಬರ್ತವೆ. ಹಾಗಾಗಿ ಮೇಂಟೆನೆನ್ಸ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ತೊಳಿಬೇಕಾಗಿರೋ ಸಾಮಾನೆಲ್ಲ ತೆಕ್ಕೊಂಡಾದಮೇಲೆ ಇವಾಗ ನೋಡ್ತಾ ಇರ್ಬೋದು ಎಷ್ಟು ಕೊಳೆ ಆಗಿದೆ ಅಂತ. ನಾನು ಸಾಮಾನ್ಯವಾಗಿ ಡೀಪ್ ಕ್ಲೀನ್ ಮಾಡೋದು ವರ್ಷಕ್ಕೊಂದ್ಸಲ. ಅವಾಗವಾಗ ಮಾಮೂಲಿ ಒರೆಸಿ ಕ್ಲೀನ್ ಮಾಡ್ಕೊಳ್ತೀನಿ ಅಷ್ಟೇ. ಅಂದರೆ ಎಲ್ಲ ತೆಗೆದು ತೊಳೆದು ಕ್ಲೀನ್ ಮಾಡೋ ಅಂಥದ್ದು ವರ್ಷಕ್ಕೊಂದ್ಸಲ ಗಣಪತಿ ಹಬ್ಬ ಟೈಮಲ್ಲಿ ಕ್ಲೀನ್ ಮಾಡ್ಕೊಳ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕೊಳೆ ಆಗಿದೆ ಅಂತ. ಇಲ್ಲೆಲ್ಲ ಕೆಳಗೆಲ್ಲ ತುಂಬಾ ಕೊಳೆ ಆಗಿದೆ. ಅದನ್ನೆಲ್ಲ ಫಸ್ಟು ನಾವು ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಅಂದರೆ ಯಾವ ರೀತಿ ಕ್ಲೀನ್ ಮಾಡೋದು ಅಂತ ನಿಮಗೆ ನೀಟಾಗಿ ಗೊತ್ತಾಗಬೇಕು ಅಂದರೆ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿದ್ರೆ ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ಯಾವುದೇ ವಿಷಯನ ಪೂರ್ತಿ ತಿಳ್ಕೊಳ್ಬೇಕು, ಅರ್ಧಂಬರ್ಧ ತಿಳ್ಕೊಳ್ಳೋದ್ರಿಂದ ಏನೂ ಉಪಯೋಗ ಇರೋದಿಲ್ಲ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೂಡ ನೋಡಿ. ಫಸ್ಟು ನಾವು ಎಲ್ಲ ತೆಗೆದು ಆದಮೇಲೆ, ತೊಳೆಯೋಂಥ ಸಾಮಾನೆಲ್ಲ ತೆಗೆದು ಆದಮೇಲೆ ಒಂದು ಡ್ರೈ ಕ್ಲಾತ್ ತೊಗೊಂಡು ನಾವು ಅದರಲ್ಲಿರೋಂಥ ಕಸನೆಲ್ಲ ನೀಟಾಗಿ ಗೂಡಿಸ್ಕೊಳ್ಬೇಕು.
ಫ್ರೀಝರಲ್ಲಿ ಈ ಥರ ಮೇಲ್ಗಡೆ ಇರುತ್ತಲ್ಲ, ಅದನ್ನು ಕೂಡ ನಾವು ತೆಕ್ಕೊಳ್ಬೋದು. ಅದನ್ನು ಸ್ವಲ್ಪ ಪ್ರೆಸ್ ಮಾಡಿ ಎಳೆದ್ರೆ ನೀಟಾಗಿ ಬರುತ್ತೆ. ಅಲ್ಲಿ ಬೇಳೆ ಮತ್ತು ಕಸ ಎಲ್ಲ ಸೇರಿಕೊಂಡಿದೆ, ನೋಡ್ತಾ ಇರ್ಬೋದು. ಅದನ್ನು ಕೂಡ ನಾವು ತೆಗೆದು ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಮತ್ತು ನಾನು fridge clean ಮಾಡಲಿಕ್ಕೆ ಒಂದು ಲಿಕ್ವಿಡ್ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಅದು ಇಲ್ಲಿ ನೋಡ್ತಾ ಇರ್ಬೋದು. ಚೆನ್ನಾಗಿರುವಂಥ ನೀರಿಗೆ ನಾನು ಒಂದೆರಡು ಸ್ಪೂನಷ್ಟು ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ವಿನೆಗರ್ನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ವಿನೆಗರ್ ಇಲ್ಲ ಅಂದರೆ ಒಂದು ಅರ್ಧ ನಿಂಬೆಹಣ್ಣಿನ ರಸನ ಸೇರಿಸ್ಕೊಳ್ಬೋದು. ಸೇರಿಸ್ಕೊಂಡಾದಮೇಲೆ ಅದು ನೀಟಾಗಿ ಕರಗಬೇಕು. ಆ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಚೆನ್ನಾಗಿರುವಂಥ ಒಂದು ಬಟ್ಟೆನ ತೊಗೊಂಡು ನೀಟಾಗಿ ಅಲ್ಲಿ ಮುಳುಗಿಸಿ ನೀಟಾಗಿ ಹಿಂಡ್ಬಿಟ್ಟು ಈ ರೀತಿ ನೀಟಾಗಿ ಒರೆಸ್ಕೊಳ್ಬೇಕು. ಫಸ್ಟು ನಾನು ಮೇಲ್ಗಡೆ ಫ್ರೀಝರ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲೆಲ್ಲಿ ಕೊಳೆ ಇದೆ ಅಲ್ಲಿ ನೀಟಾಗಿ ಸ್ವಲ್ಪ ಪ್ರೆಸ್ ಮಾಡಿ ಒಂದೆರಡು ಸಲ ಒರೆಸ್ಕೊಳ್ಬೇಕು. ಕೊಳೆ ಇಲ್ಲದೆ ಇರೋ ಕಡೆ ಎಲ್ಲ ಮಾಮೂಲಿ ನೀಟಾಗಿ ಒರೆಸ್ಕೊಂಡ್ರೆ ಆಯಿತು. ಬಟ್ಟೆ ಕೊಳೆ ಆದ ತಕ್ಷಣ ಮತ್ತೆ ನೀರಲ್ಲಿ ಅದ್ದಿ ಅದ್ದಿ ಅದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ನಂತರ ಒರೆಸ್ಕೊಳ್ಬೇಕು. ಇಲ್ಲೂ ಕೂಡ ನೀಟಾಗಿ ಒರೆಸ್ಕೊಳ್ಬೇಕು, ನೋಡ್ತಾ ಇರ್ಬೋದು. ಅಂದರೆ ಎಡ್ಜಸ್ಸಲ್ಲೆಲ್ಲ ನೀಟಾಗಿ ಒರೆಸ್ಕೊಂಡು ಮತ್ತೆ ಅದರೊಳಗೆಲ್ಲ ಬಟ್ಟೆನ ಸೇರಿಸಿ ಕೊಳೆ ಎಲ್ಲ ಬರೋ ಥರ ನೀಟಾಗಿ ಒರೆಸ್ಕೊಳ್ಬೇಕು. ಇಲ್ಲೆಲ್ಲ ಕೊಳೆ ಸೇರಿಕೊಂಡ್ರೆ ಏನಾಗುತ್ತೆ, ಒಳಗಡೆಯಿಂದ ಗಾಳಿ ಹೊರ್ಗಡೆ ಬರಲಿಕ್ಕೆ ಜಾಗ ಸಾಕಾಗಲ್ಲ. ಹಾಗಾಗಿ ಕರೆಂಟನ್ನು ಜಾಸ್ತಿ ತಗೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗೆಯೇ ಐಸ್ ಕೂಡ ಕಟ್ಕೊಳ್ಳುತ್ತೆ. ಹಾಗಾಗಿ ನಾವು ಇದನ್ನೆಲ್ಲ ನೀಟಾಗಿ ಇಟ್ಕೊಳ್ಬೇಕು. ಮೇಯ್ನಾಗಿ ಫ್ರೀಝರಲ್ಲಿ ಜಾಸ್ತಿ ಐಸ್ ಕಟ್ಟುತ್ತೆ. ಆ ಥರ ಫ್ರೀಝರಲ್ಲಿ ಐಸ್ ಕಟ್ಟೋದ್ರಿಂದ ಕರೆಂಟನ್ನು ಜಾಸ್ತಿ ಉಪಯೋಗಿಸುತ್ತೆ. ಹಾಗಾಗಿ ನಾವು ಐಸ್ ಕಟ್ಟದೇ ಇರೋ ಥರ ಮೇಂಟೈನ್ ಮಾಡ್ಕೊಳ್ಬೇಕು. ಜಾಸ್ತಿ ಓವರ್ಲೋಡ್ ಮಾಡೋದ್ರಿಂದ ಫ್ರೀಝರಲ್ಲಿ ಐಸು ಜಾಸ್ತಿ ಕಟ್ಟುತ್ತೆ. ಹಾಗಾಗಿ ನಾವು ಜಾಸ್ತಿ ಓವರ್ಲೋಡ್ ಮಾಡಬಾರ್ದು, ಎಷ್ಟು ಬೇಕೋ ಅಷ್ಟನ್ನೇ ಇಟ್ಕೊಳ್ಬೇಕಾಗುತ್ತೆ. ಹಾಗೆಯೇ ನಾನು ಮೇಲೆ ಫ್ರೀಝರಲ್ಲಿ ಡೋರೆಲ್ಲ ಒರೆಸ್ಬಿಟ್ಟು ಇವಾಗ ಕೆಳಗಡೆ ಒರೆಸ್ಕೊಳ್ತಾ ಇದ್ದೀನಿ. ಎಲ್ಲ ಕಡೆ ನೀಟಾಗಿ ಈ ಥರ ಒರೆಸ್ಕೊಳ್ಬೇಕು. ಸ್ವಲ್ಪ ಅರಿಶಿನ ಕಲರೆಲ್ಲ ಇತ್ತು, ಕೊಳೆ ಆಗಿತ್ತು, ನೋಡಿರ್ಬೋದು. ಅದನ್ನೆಲ್ಲ ನಾವು ನೀಟಾಗಿ ಒಂದು ಎರಡೆರಡು ಸಲ ನೀಟಾಗಿ ಪ್ರೆಸ್ ಮಾಡಿ ಒರೆಸ್ಕೊಂಡ್ರೆ ನೀಟಾಗಿ ಹೊಟ್ಟೋಗ್ಬಿಡುತ್ತೆ. ಯಾವುದೇ ಎಲೆಕ್ಟ್ರಾನಿಕ್ ಡಿವೈಸೇ ಇರ್ಬೋದು, ನಾವು ಕೆಮಿಕಲ್ಸ್ ಇರೋವಂಥ ಲಿಕ್ವಿಡನ್ನು ಯೂಸ್ ಮಾಡಿಕೊಂಡು ಒರೆಸ್ಲಿಕ್ಕೆ ಹೋಗಬಾರ್ದು. ನಾವೇ ಮನೇಲಿ ಲಿಕ್ವಿಡ್ನ ಮಾಡಿಸ್ಕೊಂಡು ಒರೆಸ್ಕೊಳ್ಬೇಕು. ನಾನಿಲ್ಲಿ ಅಡುಗೆ ಸೋಡಾ ಮತ್ತು ವಿನೆಗರ್ನ ಯೂಸ್ ಮಾಡಿಕೊಂಡು ಒರೆಸಿರೋದ್ರಿಂದ ನೀಟಾಗಿ ಕ್ಲೀನ್ ಆಗುತ್ತೆ. ವಿನೆಗರ್ ಅಥವಾ ನಿಂಬೆಹಣ್ಣಿನ ರಸನ ಹಾಕ್ಕೊಂಡು ಒರೆಸೋದ್ರಿಂದ ಅಲ್ಲಿ ಜಿಡ್ಡು ಜಿಡ್ಡು ಅಂಶ ಏನಾದರೂ ಇದ್ದರೆ ಅದು ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ಹಾಗಾಗಿ ನಾನು ವಿನೆಗರ್ನ ಹಾಕ್ಕೊಂಡಿದ್ದೀನಿ. ವಿನೆಗರ್ ಇಲ್ಲ ಅಂದರೆ ಸ್ವಲ್ಪ ನಿಂಬೆಹಣ್ಣಿನ ರಸನ ಸೇರಿಸ್ಕೊಂಡು ಒರೆಸ್ಕೊಳ್ಬೋದು. ಎಲ್ಲಿ ಜಾಸ್ತಿ ಕೊಳೆ ಇರುತ್ತೆ ಅಲ್ಲಿ ಸ್ವಲ್ಪ ಪ್ರೆಸ್ ಮಾಡ್ಕೊಂಡು ನೀಟಾಗಿ ಒರೆಸ್ಕೊಂಡು ಈ ಥರ ಕ್ಲೀನ್ ಮಾಡ್ಕೊಳ್ಬೇಕು. ಹಾಗೆಯೇ ನಾನು ಇದೆರಡು ಟ್ರೇನ ಅಂದರೆ ಪವರ್ದು ಅದು ನಾವು ಎಷ್ಟು ಹೈ ಲೋ ಈ ಥರ ನಿಲ್ಲಿಸ್ಕೊಳ್ಳೋ ಅಂಥದ್ದು, ಇದೆರಡನ್ನೂ ನಾನು ತೆಗ್ದಿಲ್ಲ, ಹಾಗೆ ಅಲ್ಲಿ ಬಿಟ್ಟಿದ್ದೀನಿ. ಇದು ಕೆಳಗಡೆ ಇರೋಂಥದ್ದು ಫ್ರೂಟ್ಸು ವೆಜಿಟೇಬಲ್ಸು ಇಡೋವಂಥದ್ದು. ಫ್ರೂಟ್ಸ್ಗೆ ಈ ಕಡೆ ಮತ್ತು ವೆಜಿಟೇಬಲ್ಸ್ ಬೇಕಂದರೆ ವೆಜಿಟೇಬಲ್ಸ್ ನಿಲ್ಲಿಸ್ಕೊಳ್ಬೋದು. ಫ್ರೂಟ್ಸ್ ಇಡ್ತೀವಿ ಅಂದರೆ ಫ್ರೂಟ್ಸ್ಗೆ ಟೆಂಪ್ರೇಚರ್ ಬೇರೆ ಬೇಕಾಗುತ್ತೆ, ಅದನ್ನು ನಿಲ್ಲಿಸ್ಕೊಳ್ಳೋ ಅಂಥದ್ದು. ಹಾಗಾಗಿ ನಾನು ಅದನ್ನು ಕೂಡ ತೆಗ್ದಿಲ್ಲ, ಹಾಗೆ ಬಿಟ್ಟಿದ್ದೀನಿ. ಕೆಳಗೆ ಕೂಡ ಒರೆಸ್ಕೊಳ್ತಾ ಇದ್ದೀನಿ. ಫ್ರೂಟ್ಸ್ ಅಂದರೆ ಕೆಳಗಡೆ ನಾವು ಫ್ರೂಟ್ಸು ಸ್ಟೋರ್ ಮಾಡಿದ್ರೆ ಹಾಗೆಯೇ ವೆಜಿಟೇಬಲ್ಸ್ ಸ್ಟೋರ್ ಮಾಡಿದ್ರೆ ಬೇರೆ ಬೇರೆ ಟೆಂಪ್ರೇಚರಲ್ಲಿ ನಾವು ಇಟ್ಕೊಳ್ಬೇಕಾಗುತ್ತೆ. ಹಾಗಾಗಿ ಅವೆರಡನ್ನೂ ನಾನು ತೆಗ್ದಿಲ್ಲ, ಹಾಗೆ ಬಿಟ್ಟಿದ್ದೀನಿ.
ಫ್ರೀಝರಲ್ಲಿ ಏನಾದರೂ ಐಸು ಕಟ್ಕೊಳ್ತಾ ಇದೆ ಅಂದರೆ ಫ್ರಿಜ್ ಏನಾಗುತ್ತೆ, ಹಾಳಾಗುತ್ತೆ. ಹಾಗಾಗಿ ನಾವು ಫ್ರಿಜ್ಜಲ್ಲಿ ಅಂದರೆ ಫ್ರೀಝರಲ್ಲಿ ಐಸ್ ಕಟ್ಟದೇ ಇರೋ ಥರ ನಾವು ಮೇಂಟೈನ್ ಮಾಡ್ಕೋಬೇಕು. ಫ್ರೀಝರಲ್ಲಿ ಏರ್ ಕಂಪಾರ್ಟ್ಮೆಂಟ್ ಎಲ್ಲ ಇರ್ತಾವಲ್ಲ, ಅಂದರೆ ಸ್ವಲ್ಪ ಕಿಟಕಿ ಕಿಟಕಿ ಥರ ಇರ್ತಾವಲ್ಲ ಫ್ರೀಝರಲ್ಲಿ, ಅದು ಅಂದರೆ ಗಾಳಿ ಹೊರ್ಗಡೆ ಬರಲಿಕ್ಕೆ ಅದನ್ನು ನಾವು ಬ್ಲಾಕ್ ಆಗದೆ ಇರೋ ಥರ ಲೋಡ್ ಮಾಡಬಾರ್ದು, ಅಂದರೆ ಓವರ್ ಲೋಡ್ ಮಾಡಬಾರ್ದು. ಎಷ್ಟು ಅವಶ್ಯಕತೆ ಇದೆ ಅಷ್ಟನ್ನು ಮಾತ್ರ ನಾವು ಲೋಡ್ ಮಾಡ್ಕೊಳ್ಬೇಕು. ಓವರ್ ಲೋಡ್ ಮಾಡಿದ್ರೆ ಏನಾಗುತ್ತೆ, ಫ್ರೀಝರಲ್ಲಿ ಐಸ್ ಕಟ್ಕೊಳ್ಳುತ್ತೆ, ಹಾಗಾಗಿ ಜಾಸ್ತಿ ಕರೆಂಟನ್ನು ತಗೊಳುತ್ತೆ ಈ ರೀತಿ ಎಲ್ಲ ಆದರೆ. ಹಾಗಾಗಿ ಆ ರೀತಿ ಮಾಡ್ಕೊಳ್ಬಾರ್ದು. ಈಗ ನಾನು ಒಳಗಡೆ ಎಲ್ಲ ಒರೆಸಿ ಆಯಿತು, ಡೋರ್ನ ಕೂಡ ಒರೆಸಿ ಆಯಿತು. ಇಲ್ಲಿ ಫ್ರಿಜ್ದು ರಬ್ಬರ್ ಇರುತ್ತಲ್ಲ, ಅದನ್ನು ಕೂಡ ನಾಲ್ಕು ಕಡೆ ನೀಟಾಗಿ ಒರೆಸ್ಕೊಳ್ಬೇಕು. ನಾನು ಫಸ್ಟು ಒಳಗಡೆ ನೀಟಾಗಿ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಂಡೆ. ಅದಾದಮೇಲೆ ಸ್ವಲ್ಪ ಕೊಳೆ ಇರೋ ಕಡೆ ಎಲ್ಲ ಸ್ವಲ್ಪ ಬೇರೆ ಬಟ್ಟೆ ತೊಗೊಂಡು ಒರೆಸ್ಕೊಳ್ತಾ ಇದ್ದೀನಿ. ಒಂದೇ ಬಟ್ಟೆಯಲ್ಲಿ ಒರೆಸಿದ್ರೆ ಏನಾಗುತ್ತೆ, ಬಟ್ಟೆ ಕೂಡ ಗಲೀಜಾಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಕೊಳೆ ಇದೆ ಅನ್ನೋ ಕಡೆ ಎಲ್ಲ ಇನ್ನೊಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಒಳಗಡೆ ಫ್ರಿಜ್ ಒಳಗಡೆ ಎಲ್ಲ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡೆ. ಈಗ ಅದ್ರದ್ದು ರಬ್ಬರು ಮತ್ತು ಡೋರೆಲ್ಲ ಒರೆಸ್ಕೊಳ್ತಾ ಇದ್ದೀನಲ್ಲ ಸೈಡಲ್ಲಿ, ಅಲ್ಲೆಲ್ಲ ಸ್ವಲ್ಪ ಜಾಸ್ತಿ ಕೊಳೆನೇ ಆಗಿರುತ್ತೆ. ಹಾಗಾಗಿ ಬೇರೆ ಬಟ್ಟೆ ತೊಗೊಂಡು ಒರೆಸ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ನೋಡ್ಬೋದು, ಇದು ಮೇಲ್ಗಡೆ ಡೋರ್ದು ಫ್ರೀಝರ್ ಡೋರು ಎಷ್ಟು ಕೊಳೆ ಆಗಿದೆ ಅಂತ. ಈ ರಬ್ಬರ್ನು ಕೂಡ ಅಷ್ಟೇ ನೀಟಾಗಿ ಓಪನ್ ಮಾಡಿ ಮಾಡಿ ನೀಟಾಗಿ ಒರೆಸ್ಕೊಳ್ಬೇಕು. ಇದು ಒಂದು 3 to 4 ಲೇಯರ್ಸಲ್ಲಿ ಇರುತ್ತೆ ಇದು ರಬ್ಬರು. ಅದನ್ನು ಕೂಡ ನೀಟಾಗಿ ಓಪನ್ ಮಾಡಿ ಮಾಡಿ ನೀಟಾಗಿ ಒರೆಸ್ಕೊಳ್ಬೇಕು. ನೋಡ್ತಾ ಇರ್ಬೋದು ಎಷ್ಟು ಕೊಳೆ ಇದೆ ಅಂತ. ಅಂದರೆ ಮೇಲ್ಗಡೆ ಯಾವಾಗ್ಲೂ ಓಪನ್ ಇರುತ್ತಲ್ಲ, ಹಾಗಾಗಿ ಅದು ಅಷ್ಟು ಕೊಳೆ ಆಗಿದೆ. ಹಾಗೆಯೇ ಮೇಲ್ಗಡೆ ಡೋರ್ನು ಕೂಡ ನೀಟಾಗಿ ಒರೆಸ್ಕೊಳ್ಬೇಕು. ಹಾಗೆಯೇ ಮೇಲೆ ಫ್ರಿಜ್ ಮೇಲೇನೂ ಕೂಡ ನೀಟಾಗಿ ಒರೆಸ್ಕೊಳ್ಬೇಕು. ಡೀಪ್ ಕ್ಲೀನ್ ಅಂದರೆ ಪ್ರತಿಯೊಂದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಫ್ರಿಜ್ ಒಳಗೆ ಹೊರಗೆ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ನಾನು ಅವಾಗವಾಗ ಸಾಮಾನ್ಯವಾಗಿ ಒರೆಸ್ಕೊಳ್ತಾ ಇರ್ತೀನಿ. ಡೀಪ್ ಕ್ಲೀನ್ ಮಾಡೋಕ್ಕೆ ಅಂತ ಅಂದರೆ ಹಬ್ಬ ಟೈಮಲ್ಲಿ ಹಬ್ಬ ಹತ್ರ ಮಾಡ್ಕೊಳ್ಳೋಣ ಅಂತ ಒಂದು 2-3 ತಿಂಗಳಿಂದ ಮಾಡಿರಲಿಲ್ಲ ಈಚೆ ಎಲ್ಲ, ಹಾಗಾಗಿ ಅಷ್ಟು ಧೂಳು ಕಟ್ಟಿದೆ. ಇಲ್ಲಿ ಹೊರ್ಗಡೆ ಎಲ್ಲ ನೋಡ್ತಾ ಇರ್ಬೋದು, ಈ ಕಡೆ 2 ಕಂಪಾರ್ಟ್ಮೆಂಟ್ಸ್ ಇರುತ್ತೆ. ಒಂದರಲ್ಲಿ ಗಾಳಿ ತಗೊಳ್ಳೋ ಅಂಥದ್ದು, ಇನ್ನೊಂದು ಬಿಸಿ ಗಾಳಿ ಒಳಗಿಂದ ಹೊರಗಡೆ ಬರೋ ಅಂಥದ್ದು. ಒಂದು ನೋಡಿ ಎಷ್ಟು ಕ್ಲಿಯರ್ ಆಗಿದೆ ಇಲ್ಲಿ ತೋರಿಸ್ತಾ ಇರೋದು, ಅದು ಫುಲ್ಲು ಕ್ಲಿಯರ್ ಆಗಿದೆ. ಇಲ್ಲಿ ಬಿಸಿ ಗಾಳಿ ಒಳಗಡೆಯಿಂದ ಹೊರಗಡೆ ಬರೋ ಅಂಥದ್ದು ಫುಲ್ಲು ಬ್ಲಾಕ್ ಆಗಿದೆ. ಇದನ್ನು ಯಾವಾಗ್ಲೂ ನಾವು ಬ್ಲಾಕ್ ಆಗದೆ ಇರೋ ರೀತಿ ಇಟ್ಕೊಳ್ಬೇಕು. ಬ್ಲಾಕ್ ಆದರೆ ಏನಾಗುತ್ತೆ, ಹೀಟು ಜಾಸ್ತಿ ಆಗುತ್ತೆ. ಹೀಟು ಜಾಸ್ತಿ ಆದರೆ ಫ್ರಿಜ್ ಏನಾಗುತ್ತೆ, ಒಳಗಡೆಯಿಂದ ಗಾಳಿ ಬರಲಿಕ್ಕೆ ಜಾಗ ಇರೋದಿಲ್ಲ, ಅಂದರೆ ಬಿಸಿ ಗಾಳಿ ಬರಲಿಕ್ಕೆ ಜಾಗ ಇರೋದಿಲ್ಲ. ಹಾಗಾಗಿ ನಾವು ಇದು ಬ್ಲಾಕ್ ಆಗದೆ ಇರೋ ರೀತಿ ಯಾವಾಗ್ಲೂ ನೀಟಾಗಿ ನೋಡಿಕೊಂಡು ಮೇಂಟೈನ್ ಮಾಡ್ಕೊಳ್ಬೇಕು. ಈ ಥರ ಏನಾದರೂ ಆದರೆ ಕರೆಂಟನ್ನು ಜಾಸ್ತಿ ಕೂಡ ತಗೊಳುತ್ತೆ ಫ್ರಿಜ್ಜು. ಹಾಗಾಗಿ ನಾವು ಈ ರೀತಿ ಕಟ್ಕೊಳ್ದೇ ಇರೋ ಥರ ನಾವು ಯಾವಾಗ್ಲೂ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಳ್ಬೇಕು. ಎಷ್ಟು ಬ್ಲಾಕ್ ಆಗಿದೆ ಅಂದರೆ ನೋಡ್ತಾ ಇರ್ಬೋದು. ಅದನ್ನು ಒಂದು ತಂತಿ ಮತ್ತು ಸ್ಕ್ರೂ ಡ್ರೈವರ್ನ ತೊಗೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹಿಂದ್ಗಡೆ ಕ್ಲೀನ್ ಮಾಡಲಿಕ್ಕೇ ಸುಮಾರು ಒಂದು ಅರ್ಧ ಗಂಟೆಗಿಂತ ಜಾಸ್ತಿನೇ ತಗೊಳ್ತು. ನಾವು ಸಾಮಾನ್ಯವಾಗಿ ಫ್ರಿಡ್ಜ್ ಒಳಗಡೆ ಕ್ಲೀನ್ ಮಾಡ್ಕೊಳ್ತೀವಿ, ಹಾಗೆಯೇ ಮೇಲೆ ಕ್ಲೀನ್ ಮಾಡ್ಕೊಳ್ತೀವಿ, ಹಿಂದೆ ಎಲ್ಲ ನೋಡ್ಲಿಕ್ಕೆ ಹೋಗಲ್ಲ. ಹಿಂದೆನೂ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಕಸ ಎಲ್ಲ ಗುಡಿಸ್ಬೇಕಾದ್ರೆ ಪರ್ಕೆಯಿಂದ ನೀಟಾಗಿ ಗುಡಿಸ್ಕೊಳ್ಬೇಕು ಅಲ್ಲೆಲ್ಲ. ಅಂದರೆ ನನ್ನ ಮಕ್ಕಳಿಗೇನಾದರೂ ಕಸ ಗುಡಿಸು ಅಂತ ಹೇಳಿದ್ರೆ ಫ್ರಿಡ್ಜ್ ಕೆಳಗೆ ತಳ್ಳಿಬಿಡ್ತಾಯಿದ್ರು ಯಾವಾಗ್ಲೂ. ಹಾಗಾಗಿ ಈ ರೀತಿ ಅಷ್ಟು ಕಟ್ಕೊಂಡ್ಬಿಟ್ಟಿದೆ ಜಾಸ್ತಿ, ಹಾಗಾಗಿ ಈ ರೀತಿ ಆಗಿದೆ. ಈ ಎಲೆಕ್ಟ್ರಾನಿಕ್ ಡಿವೈಸ್ಗಳು ಯಾವುದೇ ಇರಲಿ, ಪದೇ ಪದೇ ಏನು ಎಲ್ಲ ತೆಗೆಯೋದು ತೊಳೆಯೋದು ಈ ರೀತಿ ಎಲ್ಲ ಮಾಡ್ಲಿಕ್ಕೆ ಹೋಗ್ಬಾರ್ದು. ಅದಕ್ಕೆ ನಾನು ವರ್ಷಕ್ಕೊಂದ್ಸಲ ಡೀಪ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ತೆಗೆದಾದ್ಮೇಲೆ ನೀಟಾಗಿ ಒಂದು ಬಟ್ಟೆಲಿ ನೀಟಾಗಿ ಒರೆಸ್ಕೊಂಡು ಎಲ್ಲ ಇವಾಗ ನೀಟಾಗಿ ಕ್ಲೀನಾಗಿದೆ ನೋಡ್ತಾ ಇರ್ಬೋದು. ಎರಡು ಕಡೆ ನೀಟಾಗಿ ಕ್ಲೀನಾಗಿದೆ. ಇಷ್ಟೊಂದು ಕಸ ಅದ್ರ ಒಳಗಡೆ ಸೇರಿಕೊಂಡಿತ್ತು. ಹಾಗಾಗಿ ಸ್ವಲ್ಪ ಸಣ್ಣ ಸಣ್ಣ ವೈರ್ಗಳು ಕೂಡ ಇರ್ತವೆ, ನೀಟಾಗಿ ನೋಡಿಕೊಂಡು ಕ್ಲೀನ್ ಮಾಡ್ಕೊಳ್ಬೇಕು. ಎಲ್ಲ ಒರೆಸಿ ಆದಮೇಲೆ ಮತ್ತೆ ಡ್ರೈ ಕ್ಲಾತ್ ತೊಗೊಂಡು ನಾವು ನೀಟಾಗಿ ಒರೆಸ್ಬಿಟ್ಟು ಆನಂತರ ನಾವೇನು ಮಾಡಬೇಕು, ಎಲ್ಲನೂ ಜೋಡಿಸ್ಕೊಳ್ಬೇಕು. ಈಗ ನನ್ನ ಮಗ ಒರೆಸ್ತಾ ಇದ್ದಾನೆ. ನೀಟಾಗಿ ಒಂದು ಡ್ರೈ ಕ್ಲಾತಲ್ಲಿ ಫಸ್ಟು ನಾವೇನು ಮಾಡಿದ್ವಿ, ಆ ಲಿಕ್ವಿಡ್ ಮಾಡ್ಕೊಂಡಿದ್ವಲ್ಲ ಅದರಲ್ಲಿ ಒರೆಸ್ಕೊಂಡಿದ್ವಿ. ಇವಾಗ ನಾವು ಎಲ್ಲ ಸಾಮಾನು ಜೋಡಿಸ್ಬೇಕಲ್ಲ, ಆವಾಗ ಒಂದು ನೀಟಾಗಿ ಒಂದು ಡ್ರೈ ಕ್ಲಾತಲ್ಲಿ ನೀಟಾಗಿ ಒರೆಸ್ಕೊಳ್ಬೇಕು. ಇನ್ನೊಂದು ಸಲ ಡ್ರೈ ಕ್ಲಾತಲ್ಲಿ ನೀಟಾಗಿ ಒರೆಸಿ ಆನಂತರ ನಾವು ಏನು ಮಾಡಬೇಕು, ಸಾಮಾನೆಲ್ಲ ತೆಗ್ದಿದ್ವಲ್ಲ ಅದನ್ನೆಲ್ಲ ನೀಟಾಗಿ ಸೋಪ್ ಹಾಕಿ ನೀಟಾಗಿ ತೊಳೆದು ಅದನ್ನೆಲ್ಲ ಜೋಡಿಸ್ಕೊಳ್ಬೇಕು. ಇವಾಗ ಇದನ್ನು ತೆಗ್ದಿದ್ನಲ್ಲ, ಇದನ್ನು ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಫ್ರೀಸರ್ ಅದು ಈ ಥರ ಅಂದರೆ ಗಾಳಿ ಹೋಗ್ಲಿಕ್ಕೆ ಇಲ್ಲಿ ತೂತು ಥರ ಇರೋವಂಥದ್ದು. ಈ ಹೋಲ್ಗಳನ್ನ ನಾವು ಯಾವಾಗ್ಲೂ ನಾವು ಮುಚ್ಚೋ ರೀತಿ ನಾವು ಸಾಮಾನುಗಳನ್ನ ಇಡಬಾರ್ದು. ಡೋರ್ಲು ಅಷ್ಟೇ ಇದನ್ನು ಫಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ಬಿಟ್ಟು ಕೆಳಗಡೆಗೆ ಎಳೆದ್ರೆ ಅದೇ ಹೋಗಿ ಕೂಡ ಫಿಕ್ಸ್ ಆಗುತ್ತೆ. ಆ ರೀತಿ ನಾವು ಫಿಕ್ಸ್ ಮಾಡ್ಕೊಳ್ಬೇಕು. ಅದನ್ನು ಅಷ್ಟೇ ಇವಾಗ ಐಸ್ ಕ್ಯೂಬ್ಸ್ ಎಲ್ಲ ಮಾಡ್ಕೊಳ್ಳೋಕ್ಕೆ, ಐಸೆಲ್ಲ ಮಾಡ್ಕೊಳ್ಳೋಕೆ ಇರ್ತೀವಲ್ಲ ಟ್ರೇ, ಅದನ್ನು ಕೂಡ ಈ ಥರ ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ನೀಟಾಗಿ ಫಿಕ್ಸ್ ಮಾಡಿಕೊಂಡ್ರೆ ಫಿಕ್ಸ್ ಆಗುತ್ತೆ. ಈ ರೀತಿ ನೀಟಾಗಿ ಫಿಕ್ಸ್ ಮಾಡ್ಕೊಳ್ಳೋ ಅಂಥದ್ದು ಎಲ್ಲ. ಅಂದರೆ ನಾವು ನೀಟಾಗಿ ತೊಳೆದಾದ್ಮೇಲೆ ಅದೆಲ್ಲ ಡ್ರೈ ಆದಮೇಲೆ ನಾವು ಏನೇನು ತೊಗೊಂಡಿರ್ತೀವಿ ಅದೆಲ್ಲ ಸೋಪಲ್ಲಿ ತೊಳೆದಾದ್ಮೇಲೆ ಅದನ್ನು ನೀಟಾಗಿ ಅಂದರೆ ಒಣಗಿದ್ಮೇಲೆ ನಾವು ಒಂದು ಬಟ್ಟೆಯಲ್ಲಿ ನೀಟಾಗಿ ಒರೆಸಿ ಆನಂತರ ನಾವು ಫ್ರಿಜ್ಗೆ ಅದನ್ನೆಲ್ಲ ನಾವು ಫಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಕೂಡ ಅಷ್ಟೇ ಕೆಳಗಡೆ ಡೋರ್ಗೆ ಇದನ್ನು ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹಾಕ್ಬಿಟ್ಟು ಅದನ್ನು ನೀಟಾಗಿ ಸ್ವಲ್ಪ ಕೆಳಗಡೆಗೆ ತಳ್ಳಿದ್ರೆ ಅವು ನೀಟಾಗಿ ಫಿಕ್ಸ್ ಆಗ್ತವೆ. ಈ ಥರ ಹಾಕ್ಬಿಟ್ಟು ನೀಟಾಗಿ ತಳ್ಳಬೇಕು, ಆವಾಗ ನೀಟಾಗಿ ಫಿಕ್ಸ್ ಆಗ್ತವೆ. ಇದನ್ನು ಕೂಡ ಅಷ್ಟೇ ಹಾಲೆಲ್ಲ ಇಡ್ತೀವಲ್ಲ ಆ ಟ್ರೇನು ಕೂಡ ನೀಟಾಗಿ ಹಾಕ್ಬಿಟ್ಟು ಸ್ವಲ್ಪ ಒಳಗಡೆ ತಳ್ಳಿದ್ರೆ ಅದು ಹೋಗಿ ಫಿಕ್ಸ್ ಆಗುತ್ತೆ. ಇವುಗಳನ್ನು ಅಷ್ಟೇ ನಮ್ಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಅಡ್ಜಸ್ಟ್ ಮಾಡಿಕೊಂಡು ಫಿಕ್ಸ್ ಮಾಡ್ಕೊಳ್ಬೋದು. ಅಂದರೆ ಜಾಸ್ತಿ ಓಪನ್ ಸ್ಪೇಸ್ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಜಾಗನೇ ಬಿಟ್ಕೊಂಡು ಫಿಕ್ಸ್ ಮಾಡ್ಕೊಳ್ಬೋದು. ಸ್ವಲ್ಪ ಹತ್ರ ಹತ್ರನೇ ಹಾಕ್ಕೊಳ್ಬೇಕು ಅಂದರೆ ಹತ್ರ ಹತ್ರ ಕೂಡ ಹಾಕ್ಕೊಳ್ಬೋದು. ಈ ರೀತಿ ಫಿಕ್ಸ್ ಮಾಡ್ಕೊಳ್ಬೋದು. ಹಾಗೆಯೇ ಮೊಟ್ಟೆಗಳೆಲ್ಲ ಇಡಲಿಕ್ಕೂ ಕೂಡ ಅದನ್ನು ಕೂಡ ಇಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದು ಕೆಳಗಡೆ ವೆಜಿಟೇಬಲ್ಸ್ ಎಲ್ಲ ಸೇವ್ ಮಾಡೋ ಅಂಥದ್ದು ಅದನ್ನು ಕೂಡ ಇಡ್ತಾ ಇದ್ದೀನಿ. ಈ ರೀತಿ ಫೈನಲಾಗಿ ಕ್ಲೀನ್ ಮಾಡಿ ಆದಮೇಲೆ ಈ ರೀತಿ ಇದೆ, ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿದೆ ಅಂತ. ಈ ರೀತಿ ನಾವು ಫ್ರಿಜ್ನ ಡೀಪ್ ಕ್ಲೀನ್ ಮಾಡ್ಕೊಳ್ಬೋದು. ಈ ರೀತಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ನಾವು ಫ್ರಿಜ್ನ ಯಾವಾಗ್ಲೂ ತರಕಾರಿ ಎಲ್ಲ ಸ್ಟೋರ್ ಮಾಡಿ ಆದಮೇಲೆ ನಾವು ಯಾವಾಗಲೂ ಕೂಡ ಒಂದೊಂದು ತರಕಾರಿನ ಒಂದೊಂದು ಸಲ ತೊಗೊಳ್ಳೋದಲ್ಲ. ನಮಗೇನು ದಿನ ಅವಶ್ಯಕತೆಗೆ ಅಂದರೆ ಏನು ಬೇಕು ತಿಂಡಿ ಮಾಡಲಿಕ್ಕೆ ಅಥವಾ ಅಡುಗೆ ಮಾಡಲಿಕ್ಕೆ, ಅದನ್ನು ಒಂದು ಸಲ ಫ್ರಿಜ್ನ ತೆಗೆದ್ಮೇಲೆ ಅದರೊಳಗಿಂದ ನಮ್ಗೆ ಏನು ಬೇಕೋ ಅದನ್ನೆಲ್ಲ ನಾವು ಒಂದೇ ಸಲ ತೊಗೊಳ್ಬೇಕು. ಅಂದರೆ ಫುಲ್ಲು ಡೋರ್ನ ಓಪನ್ ಮಾಡಿ ತೊಗೊಳ್ಬಾರ್ದು, ಸ್ವಲ್ಪನೇ ಡೋರ್ನ ಓಪನ್ ಮಾಡಿ ತೊಗೊಳ್ಬೇಕು. ಫುಲ್ಲು ಡೋರ್ನ ಓಪನ್ ಮಾಡಿ ತೊಗೊಳೋದ್ರಿಂದ ಒಳಗಡೆಗೆ ಏನಾಗುತ್ತೆ, ಗಾಳಿ ಸೇರಿಕೊಳ್ಳುತ್ತೆ, ಮತ್ತು ಪವರ್ ಸಪ್ಲೈ ಅದಕ್ಕೆ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ನಾವೇನೇ ತೊಗೊಳೋದಿದ್ರೂ ಒಂದೇ ಸಲ ತೊಗೊಳ್ಬೇಕು. ಫ್ರಿಜ್ನ ಯಾವಾಗಲೂ ಡೀಪ್ ಕ್ಲೀನ್ ಮಾಡಬೇಕಾದ್ರೆ ತರಕಾರಿಗಳೆಲ್ಲ ಖಾಲಿ ಆದಮೇಲೆ ಆನಂತರ ನಾವು ಕ್ಲೀನ್ ಮಾಡಬೇಕು. ನಾನು ತರಕಾರಿಗಳೆಲ್ಲ ಖಾಲಿ ಆದಮೇಲೆ ಕ್ಲೀನ್ ಮಾಡಿರೋ ಅಂಥದ್ದು. ಈ ವಿಡಿಯೋ ಎಲ್ಲ ಮುಂಚೆನೇ ತೆಗೆದಿದ್ದು, ಆದರೆ ಇವಾಗ ಜೋಡಿಸಿರೋ ಅಂಥದ್ದಲ್ಲ, ಮುಂಚೆನೇ ತೆಗೆದಿದ್ದು. ಫ್ರಿಡ್ಜ್ ಒಳಗಡೆ ಯಾವ ರೀತಿ ಆರ್ಗನೈಸ್ ಮಾಡಬೇಕು ಅಂತ ವಿಡಿಯೋ ಬೇಕು ಅಂದರೆ ಮುಂದಿನ ದಿನಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ನಾನು ಫ್ರೂಟ್ಸ್ ಎಲ್ಲ ಸ್ಟೋರ್ ಮಾಡಿದ್ದೀನಿ. ಹಾಗೆಯೇ ಕೆಳಗಡೆ ಇಲ್ಲಿ ವೆಜಿಟೇಬಲ್ಸ್ ಎಲ್ಲ ಇನ್ನು ಅಂದರೆ ಬಾಕ್ಸಲ್ಲಿ ಹಾಕಿ ಇನ್ನು ಉಳಿದಿರೋ ಅಂಥ ವೆಜಿಟೇಬಲ್ಸ್ ಎಲ್ಲ ನಾನು ಇಲ್ಲಿ ಸ್ಟೋರ್ ಮಾಡಿದ್ದೀನಿ. ಸಾಮಾನ್ಯವಾಗಿ ನಾವೇ ತರಕಾರಿಗಳನ್ನು ಬೆಳೆದು ಅಲ್ಲೇ ಕಿತ್ಕೊಂಡು ಯೂಸ್ ಮಾಡೋದ್ರಿಂದ ನಾವು ಹೆಚ್ಚು ತರಕಾರಿಗಳನ್ನು ಈ ಥರ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಲ್ಲ. ಹಾಗೆಯೇ ಫ್ರಿಜ್ ಸುತ್ತ ನಾವು ಒಂದು ಅಡಿಯಷ್ಟು ಜಾಗನ ಬಿಟ್ಟು ನಾವು ಇಟ್ಟಿರಬೇಕು. Thank you for watching.